ನಾವು ಯಾವ ಜಾಗದಲ್ಲಿ ನಿಂತು ಮಾತಾಡ್ತಾ ಇದೀವಿ ಅನ್ನೋದ್ರ ಮೊದಲು.
ಅಂದ್ರೆ ಅವ್ರ ಪ್ರಶ್ನೆ ಕ್ಲಿಯರ್ ಆಗಿದೆ. ಅಂದ್ರೆ ಜನರ ರಾಜ್ಯದವರು ಜನರಿಗೆ ಸಿಗ್ತಾರ ಪ್ರತಿದಿನ ಅಥವಾ ಅರಮನೆ?
ಯಾಕೆ ಸಿಗಲ್ಲ ಸರ್, ಯಾಕೆ ಸಿಗಲ್ಲ? ನಮಗ್ ಬೇಕಾದಾಗ ಸಿಕ್ಕೇ ಸಿಗ್ತಾರೆ. ಅವ್ರಿಗೆ ಬೀದಿಗೆ ಬಂದು ಇವತ್ತು ರಾಜಕೀಯ ಮಾಡ್ಬೇಕು ಅಂತ ಬಂದ್ಮೇಲೆ ಸಿಗದೆ ಇರ್ತಾರ? ಸಿಗ್ಲೇಬೇಕು. ಎಲ್ಲಿಗೆ ಹೋಗ್ತಾರೆ?
ಸರ್, ಇವ್ರಿಬ್ರು ಯಾರು ಒಳ್ಳೆ ಮಹಾರಾಜರೆಲ್ಲ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಜನರ ಕೈಗೆ ಸಿಗೋದೇ ಇಲ್ಲ ಮಹಾರಾಜರು.
ಸಿಗ್ತಾರೆ, ಸಿಗ್ತಾರೆ. ಮಾರ್ಕೆಟ್ ಅವ್ರದೇ ಪಾಪ, ನಾವು ಅಲ್ಲೇ ಜೀವನ ಮಾಡ್ತೀವಿ. ಮಹಾರಾಜರಿಗೆ ಮಹಾರಾಜರಿಗೆ.
ಆಕ್ಚುಲಿ ಇಲ್ಲಿ ಅಂತ ಅಲ್ಲ, ಇವತ್ತು ನೀವು ಎಲ್ಲಿ ಬೇಕಾದ್ರೂ ನೋಡಿ, ಜನಗಳಿಗೆ ಕೈಲಿ ದುಡ್ಡಿಲ್ಲ, ಬಡವರು ಏನು ಪರ್ಚೇಸ್ ಮಾಡಕ್ ಆಯ್ತಾ ಇಲ್ಲ. ಇರೋನು ಏನಾರ ಒಂದ್ ಮಾಡ್ತಾನೆ, ಇಲ್ಲದವ್ರು ಏನ್ ಮಾಡ್ತಾರೆ ಸರ್? ಈಗ ಇವ್ರು ಬಂದ್ ಗೆಲ್ತಾರೆ, ಅವ್ರು ಬಂದ್ ಗೆಲ್ತಾರೆ, ಯಾವ ಪಕ್ಷನೂ ಯಾರು ಏನು ಮಾಡಲ್ಲ ಸರ್. ಸುಮ್ಮನೆ ಹೇಳೋದಷ್ಟೇ, ಬಿಜೆಪಿ ಬಂದ್ರೆ ಅದ್ ಮಾಡ್ತಾರೆ.
5 ವರ್ಷದಲ್ಲಿ 3 ದಿನ ಬರ್ತಾರೆ, ಆಮೇಲೆ ಬರೋದೇ ಇಲ್ಲ. ನಿಮ್ ಇವ್ರಿಬ್ರಲ್ಲಿ ಯಾರು ಗೆದ್ರೆ ಜನರ ಪರವಾಗಿ ಕೆಲಸ ಮಾಡ್ತಾರೆ ಅನ್ಸುತ್ತೆ ಸರ್?
ಸರ್, ಮಹಾರಾಜ.
ಅಲ್ಲ, ಮಹಾರಾಜರೆಲ್ಲ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಜನರ ಕೈಗೆ ಸಿಗೋದೇ ಇಲ್ಲ ಮಹಾರಾಜರು.
ಸಿಗ್ತಾರೆ, ಸಿಗ್ತಾರೆ. ಮಾರ್ಕೆಟ್ ಅವ್ರದೇ ಪಾಪ, ನಾವು ಅಲ್ಲೇ ಜೀವನ ಮಾಡ್ತೀವಿ. ಮಹಾರಾಜರಿಗೆ ಮಹಾರಾಜರಿಗೆ.
ಸರ್, ಕಳೆದ ಬಾರಿ ಪ್ರತಾಪ್ ಸಿಂಹ ಅವ್ರು ಗೆದ್ದಿದ್ರು. ಈ ಬಾರಿ ಮಹಾರಾಜ ಟಿಕೆಟ್ ಕೊಟ್ಟಿರೋದ್ರಿಂದ ಪ್ರತಾಪ್ ಸಿಂಹ ಅವ್ರಿಗೆ ಬೇಜಾರಾಗಿದೆ. ಅದ್ರ ಜೊತೆಗೆ ಇವರಿಬ್ಬರಲ್ಲಿ ಯಾರು ಒಳ್ಳೆ ಕ್ಯಾಂಡಿಡೇಟ್ ಅನ್ಸುತ್ತೆ?
ಒಳ್ಳೆ ಕ್ಯಾಂಡಿಡೇಟ್ ಪ್ರತಾಪ್ ಸಿಂಹ ಕೊಟ್ಟಿದ್ರೆ ಒಳ್ಳೇದಾಗೋದು. ಹೈಕಮಾಂಡ್ ಅವರು ಬೇಡ ಅಂದ್ಬಿಟ್ಟು ಇವ್ರು ಮಹಾರಾಜರು ಕೊಟ್ಟರು, ಅದಕ್ಕೆ ಏನು.
ಸರ್, ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಹೆಂಗ್ ಕೆಲಸ ಮಾಡ್ತಿದೆ ಸರ್? ಸಿದ್ದರಾಮಯ್ಯ ಮತ್ತು DKಶಿ ನೇತೃತ್ವದ ಸರ್ಕಾರ.
ಚೆನ್ನಾಗಿ ಮಾಡ್ತಾರೆ.
ಸೊ ಮುಂದಿನ ಎಲೆಕ್ಷನ್ ಅಲ್ಲಿ ಈ ದೇಶದ ಪ್ರಧಾನಿ ಆದ್ರೆ ಯಾರು ಪ್ರಧಾನಿ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನರೇಂದ್ರ ಮೋದಿ ಅವರು ಇನ್ನೊಂದು ಸ್ವಲ್ಪ ಪ್ರಧಾನಿ ಆಗ್ತಾರೆ. ಉತ್ತಮವಾದ ಕೆಲಸ ಮಾಡ್ತಾರೆ.
ಯಾಕೆ ಮೋದಿ ಅವರು ಪ್ರಧಾನಿ ಆಗ್ಬೇಕು?
ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಉತ್ತಮವಾದ ಕೊಡುಗೆ ಕೊಡ್ತಾರೆ, ಆದ್ರಿಂದ.
Thank you sir.
ಉತ್ತರ ಹೇಳಕ್ಕೆ ಈ ರಾತ್ರಿ ಜಾಗದಲ್ಲಿ ನಿಂತಿದ್ದೀವಿ ಅನ್ನೋದು ಮರಿಬಾರ್ದು. ಇವತ್ತು ಎಲ್ಲಿ ನಿಂತು ಮಾತಾಡ್ತೀವಿ ಅನ್ನೋದು ಫಸ್ಟ್ ತೋರಿಸಿದ್ದೀನಿ. ಯಾರ ಜಾಗ ಇದು?
ಸೊ ಅವ್ರು ಹೇಳ್ತಾ ಇದಾರೆ ರಾಜ ಜನರ ಕೈಗೆ ಸಿಗ್ತಾರ ಅಂತ.
ಅಲ್ಲಲ್ಲ, ನಾವು ಯಾವ ಜಾಗದಲ್ಲಿ ನಿಂತು ಮಾತಾಡ್ತಾ ಇದೀವಿ ಅನ್ನೋದ್ರ ಮೊದಲು.
ಅಂದ್ರೆ ಅವ್ರ ಪ್ರಶ್ನೆ ಕ್ಲಿಯರ್ ಆಗಿದೆ. ಅಂದ್ರೆ ರಾಜರಾದವರು ಜನರಿಗೆ ಸಿಗ್ತಾರ ಪ್ರತಿದಿನ ಅಥವಾ ಅರಮನೆ?
ಯಾಕೆ ಸಿಗಲ್ಲ ಸರ್, ಯಾಕೆ ಸಿಗಲ್ಲ? ನಮಗ್ ಬೇಕಾದಾಗ ಸಿಕ್ಕೇ ಸಿಗ್ತಾರೆ. ಅವ್ರಿಗೆ ಬೀದಿಗೆ ಬಂದು ಇವತ್ತು ರಾಜಕೀಯ ಮಾಡ್ಬೇಕು ಅಂತ ಬಂದ್ಮೇಲೆ ಸಿಗದೆ ಇರ್ತಾರ? ಸಿಗ್ಲೇಬೇಕು. ಎಲ್ಲಿಗೆ ಹೋಗ್ತಾರೆ?
ಸರ್, ಇವ್ರಿಬ್ರು ಯಾರು ಒಳ್ಳೆ ಕ್ಯಾಂಡಿಡೇಟ್ ಸರ್? ಪ್ರತಾಪ್ ಸಿಂಹ ಅವರ ಯದುವೀರ್?
ಪ್ರತಾಪ್ ಸಿಂಹ ಇದ್ದಿದ್ರೆ ಚೆನ್ನಾಗಿತ್ತು. ಹೈಕಮಾಂಡ್ ನಿರ್ಧಾರದಿಂದ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ. ಈಗ ಯದುವೀರ್ ಅವ್ರು ಸಿಕ್ಕಿದೆ. ಪಕ್ಷದ ಕೆಲಸ ಕಾರ್ಯಗಳನ್ನ ಪ್ರತಾಪ್ ಸಿಂಹ ಅವ್ರು ಮಾಡ್ತಾರೆ.
ಸೊ ಕರ್ನಾಟಕ ರಾಜ್ಯ ಸರ್ಕಾರ ಹೆಂಗ್ ಕೆಲಸ ಮಾಡ್ತಿದೆ ಸರ್?
ಕರ್ನಾಟಕ ರಾಜ್ಯ ಸರ್ಕಾರ ಈಗ ಬಂದಿದೆಯಲ್ಲ, ಬಿಸಿಲು ನೋಡಿ, ಅಲ್ಲಿ ಹಿಂದ್ಗಡೆ ತಿರುಗಿ ನೋಡ್ತಾ ಇದೆ, ಮಳೆ ಬೆಳೆ ಇಲ್ಲ. ಈಗ ಮನೇಲಿ ಹೆಣ್ಮಕ್ಳಿಗೆ 2000 ರೂಪಾಯಿ ದುಡ್ಡು ಅಂತ ಹಾಕ್ಬಿಟ್ಟು ಇವತ್ತು ಮನೆ ಮನೇಲಿ ಅವ್ರವ್ರಿಗೆ ಜಗಳ ಬಂದ್ಬಿಟ್ಟಿದೆ. ಅತ್ತೆ ಸೊಸೆಗೆ, ಸೊಸೆ ಅತ್ತೆಗೆ, ಅವ್ರವ್ರಿಗೆ ಜಗಳ, ನನಗೆ ಬೇಕು ನನಗೆ ಬೇಕು ಅಂತ. ಮನೇಲಿ ಗಂಡಸ್ಗಳು ಯಾರು ಉತ್ತರ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತದೆ.
ಸೊ ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ದೇಶಕ್ಕೆ ಚೆನ್ನಾಗಿರುತ್ತೆ?
ಏನು ಹೇಳಿ?
ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ದೇಶಕ್ಕೆ ಒಳ್ಳೇದಾಗುತ್ತೆ?
ಈಗ ಮೋದಿ ಅವರು ಇದ್ದಾರೆ, ಅದು ಮತ್ತೊಮ್ಮೆ ಮೂರನೇ ಬಾರಿ ಅವರು ಇದಾಯ್ತು ಅಂತಂದ್ರೆ ನಮ್ಗೆ ತುಂಬಾ ಒಳ್ಳೇದು. ನೆಕ್ಸ್ಟ್ ಟರ್ಮ್ ಏನಾದ್ರು ಬೇರೆ ಚೇಂಜಸ್ ಆಗ್ಬೇಕು ಅಂತಂದ್ರೆ ನಮಗೆ ಯೋಗಿ ಆದಿತ್ಯನಾಥ್ ಆದ್ರೆ ನಮ್ಗೆ ಒಳ್ಳೇದು.
Thank you. ಈ ಚುನಾವಣೆಯಲ್ಲಿ ಈ ಭಾಗದಲ್ಲಿ ಲಕ್ಷ್ಮಣ್ ಮತ್ತೆ ಯದುವೀರ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಇವರಿಬ್ಬರಲ್ಲಿ ಯಾರು ಗೆದ್ರೆ ಜನರ ಪರವಾಗಿ, ನೊಂದವ್ರ ಪರವಾಗಿ ಇರ್ತಾರೆ ಅನ್ಸುತ್ತೆ?
ಸರ್, ಈಗ ಜನಗಳು ಅವ್ರು ಗೆದ್ರು ಇವ್ರು ಗೆದ್ರು ಅನ್ನೋದು ಇದಲ್ಲ. ಇಲ್ಲಿ ಜನಗಳಿಗೆ ಆರ್ಥಿಕವಾಗಿ ಹಣಕಾಸನ್ನೇ ತೊಂದರೆ ಆಗಿರೋದು. ಅವ್ರು ಗೆದ್ರು ಇವ್ರು ಗೆದ್ರು, ಇಲ್ಲಿ ಯಾರು ಗೆದ್ರು ಏನು ಪ್ರಯೋಜನ ಆಯ್ತಾ ಇಲ್ಲ. ಆಕ್ಚುಲಿ ಇಲ್ಲಿ ಅಂತ ಅಲ್ಲ, ಇವತ್ತು ನೀವು ಎಲ್ಲಿ ಬೇಕಾದ್ರೂ ನೋಡಿ, ಜನಗಳಿಗೆ ಕೈಲಿ ದುಡ್ಡಿಲ್ಲ, ಬಡವರು ಏನು ಪರ್ಚೇಸ್ ಮಾಡಕ್ ಆಯ್ತಾ ಇಲ್ಲ. ಇರೋನು ಏನಾರೋ ಒಂದ್ ಮಾಡ್ತಾನೆ, ಇಲ್ಲದವನು ಏನ್ ಮಾಡ್ತಾನೆ ಸರ್? ಈಗ ಲಕ್ಷ್ಮಿ, ಈಗ ಇವ್ರು ಬಂದ್ ಗೆಲ್ತಾರೆ, ಅವ್ರು ಬಂದ್ ಗೆಲ್ತಾರೆ, ಯಾವ ಪಕ್ಷನೂ ಯಾರು ಏನು ಮಾಡಲ್ಲ ಸರ್. ಸುಮ್ಮನೆ ಹೇಳೋದಷ್ಟೇ, ಬಿಜೆಪಿ ಬಂದ್ರೆ ಅದ್ ಮಾಡ್ತಾರೆ, ಕಾಂಗ್ರೆಸ್ ಬಂದ್ರೆ ಬರಲ್ಲ ಸರ್.
5 ವರ್ಷದಲ್ಲಿ 3 ದಿನ ಬರ್ತಾರೆ, ಆಮೇಲೆ ಬರೋದೇ ಇಲ್ಲ. ಇನ್ ಓಟ್ಗೆ ಬರೋದು
ಈಗ ಶೋಭಾ ಕರಂದ್ಲಾಜೆ ಕೇಳಿದಿರಾ, ಅವ್ರು ಹೋಯ್ತಾರೆ ವಾರ್ಡ್ಗೆ, ಅವ್ರು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿಲ್ವಲ್ಲ ಅವರು. ಆ ತರ ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ತೀರಾ ಸರ್? ಯಾರು ಏನು ಮಾಡಲ್ಲ ಸರ್. ಇವ್ರಿಗೆಲ್ಲ ತನಕ ಇವ್ರು ಅಷ್ಟೇ, ಅವ್ರಿಗೆಲ್ಲ ತನಕ ಅವರು. ಇವ್ರ ಗೆದ್ರೆ ಇವ್ರು ಬರಲ್ಲ, ಅವ್ರ ಗೆದ್ರೆ ಅವರು ಬರಲ್ಲ. ಕೊನೆಯಲ್ಲಿ ಬರೋದೇ ಜನಗಳು ಅಷ್ಟೇ sir. Thank you, thank you.
ಅಂತ ಮುಂದಿನ ನಾಯಕರುಗಳಿಗೆ ಈ ಭಾಗದಲ್ಲಿ ಯಾರು ಗೆಲ್ತಾರೋ ಆ ನಾಯಕರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಹೇಳೋಕೆ ಇಷ್ಟಪಡ್ತಿಲ್ಲ. ಯಾರು ಗೆಲ್ತಾರೆ ಅವ್ರು.
ಏನು ಹೇಳಕ್ ಇಷ್ಟಪಡಲ್ಲ. ಗೆದ್ದವ್ರು ಗೆಲ್ರಿ, ಲೂಟಿ ಮಾಡ್ಕೊಂಡು ಹೋಗ್ರಿ, ನನ್ ಪಾಡಿಗೆ ನಾ ಇರ್ತೀನಿ ಅಂತೀರಿ.
ಯಾರ ಗೆಲ್ಲಿ, ನಾವು
ಯಾರ್ ಗೆದ್ರೆ ಚೆನ್ನಾಗ್ ಕೆಲಸ ಮಾಡ್ತಾರೆ ಅನ್ಸುತ್ತೆ ಮೇಡಮ್?
ಯಾರು ಗೆಲ್ತಾರೆ ಅಂತ ಹೇಳಕ್ಕಾಗ್ತೆ?
ಯದುವೀರ್ ಅವರ, ಲಕ್ಷ್ಮಣ್ ಅವರ, ಯಾರ್ ಚೆನ್ನಾಗ್ ಕೆಲಸ ಮಾಡ್ಬೋದು?
ಬರೋರೇ ತಾನೆ, ಯಾರು ಬರ್ತಾರೆ ಅವ್ರು
ಈಗ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಕೆಲಸ ಮಾಡ್ತಿದೆ? ಏನೋ ಕೆಲಸ ಮಾಡ್ತಿದೆ.
ಮಾಡ್ತಾವ್ರೆ ಅಂತ ಹೇಳ್ತಾವ್ರೆ. ಆಯ್ತಾ?
ಈ ಕೇಂದ್ರದಲ್ಲಿ ಯಾರು ಬಂದ್ರೆ ಚೆನ್ನಾಗ್ ಕೆಲಸ ಮಾಡ್ತಾರೆ?
ಯಾರು ಬಂತಾರೆ ಅಂತ ಹೇಳ್ಬಾರ್ದು. ಈಗ ಯಾರು ಬರ್ತಾರೆ ಅಂತ ಹೇಳು.
ಹೇಳಿ ಹೋಗ್ಲಿ, ಯಾರು ಬಂದ್ರೆ ಚೆನ್ನಾಗ್ ಕೆಲಸ ಮಾಡ್ತಾರೆ?
ಹೇಳು, ಮೋದಿ ಬರ್ತಾರೆ ಅಂತ
ಮೋದಿ ಬರ್ತಾರೆ. ಅವ್ರು ಹೇಳ್ತವ್ರೆ ಅಂತ ಹೇಳ್ತಾ ಇದ್ರೆ ನಿಮ್ಮ ಅಭಿಪ್ರಾಯನ ಇದು?
ಮೋದಿ ಬರ್ತಾರೆ ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.